ಹೀಗೆಯೇ ಮಧುಗಿರಿ ತಾಲೂಕಿನ ಮಿಡಿಗೇಶಿಯ ನಾಗಲಾಪುರ ಗ್ರಾಮದಲ್ಲಿ ಒಬ್ಬರು ನಾಟಿ ವೈದ್ಯರು ಇದ್ದಾರೆ. ಇವರು ಹಲವಾರು ವರ್ಷಗಳಿಂದ ಇದೇ ಮಧುಗಿರಿಯಲ್ಲಿ ಪಾರಂಪರಿಕ ವೈದ್ಯ ಪದ್ಧತಿಗಳನ್ನು ಮಾಡಿಕೊಂಡು ಬಂದಿದ್ದಾರೆ. ತಮ್ಮ ಹಳ್ಳಿಯ ಸುತ್ತಮುತ್ತಲಿನವರಿಗೆ ಇವರು ಚಿರಪರಿಚಿತರು. ಯಾಕೆಂದರೆ ಇವರನ್ನು ಹುಡುಕಿಕೊಂಡು ಅನೇಕರು ಬಂದು ತಮ್ಮ ಅನಾರೋಗ್ಯಕ್ಕೆ ಚಿಕಿತ್ಸೆ ಪಡೆದುಕೊಂಡು ಹೋಗುತ್ತಾರೆ. ಇವರು ತಮ್ಮ ಮನೆಯ ಸುತ್ತಮುತ್ತ ಸಿಗುವ ಔಷಧಿ ಸಸ್ಯಗಳನ್ನೇ ಬಳಸಿಕೊಂಡು ಚಿಕಿತ್ಸೆ ನೀಡುವುದು ವಿಶೇಷವಾಗಿದೆ. ಇವರು ಮುಖ್ಯವಾಗಿ ಮಹಿಳೆಯರ ಸಮಸ್ಯೆಗಳು, ಸಂಧಿವಾತ, ಪೈಲ್ಸ್, ಮಕ್ಕಳ ಸಮಸ್ಯೆಗಳು, ಚರ್ಮ ಸಮಸ್ಯೆಗಳು, ಹೊಟ್ಟೆ ಸಂಬಂಧಿತ ಕಾಯಿಲೆಗಳಿಗೆ ಸೇರಿದಂತೆ ಇನ್ನು ಅನೇಕ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡುತ್ತಾರಂತೆ. ಇವರು ತಮ್ಮ ಮನೆಯ ಸುತ್ತಮುತ್ತ ಹಾಗೂ ಹಳ್ಳಿಯ ತಮ್ಮ ಅನುಕೂಲವಿರುವ ಪ್ರದೇಶಗಳಲ್ಲಿ ಔಷಧ ಗಿಡಗಳನ್ನು ಬೆಳೆಸುತ್ತಿದ್ದಾರೆ. ಇಲ್ಲಿಗೆ ಚಿಕಿತ್ಸೆಗೆಂದು ಬರುವವರಿಗೆ ಇಲ್ಲಿನ ಗಿಡಮೂಲಿಕೆಗಳೆಂದೇ ಔಷಧಗಳನ್ನು ತಯಾರಿಸಿಕೊಡುತ್ತಾರೆ. ಹೀಗೆ ತಮ್ಮ ತಾಲೂಕಿನಾದ್ಯಂತ ಸುತ್ತಮುತ್ತಲ ಹಳ್ಳಿಗಳ ಜನರಿಗೆ ಅನೇಕ ವರ್ಷಗಳಿಂದ ತಮ್ಮ naativaidya ಚಿಕಿತ್ಸೆ ಮೂಲಕ ಸೇವೆಯನ್ನು ಸಲ್ಲಿಸುತ್ತಿದ್ದಾರಂತೆ. ಇಂತಹ ನಾಟಿ ವೈದ್ಯರನ್ನು ನಮ್ಮ ayushtv ತಂಡ ಹುಡುಕಿಕೊಂಡು ಮಧುಗಿರಿ ಕಡೆಗೆ ಹೊರಟೆವು. ಹೋಗುವ ದಾರಿಯಲ್ಲಿ ಬಯಲು ಪ್ರದೇಶದ ಅನುಭವವಾಯಿತು. ಹೋಗುವ ದಾರಿಯಲ್ಲಿ ಏಕಶಿಲಾ ಬೆಟ್ಟವನ್ನು ಕೂಡ ಕಂಡೆವು. ಹಾಗೆಯೇ ಮಧುಗಿರಿಯ ಪ್ರಕೃತಿ ಸೌಂದರ್ಯವನ್ನು ನೋಡುತ್ತಾ ಅನೇಕ ಹಳ್ಳಿಗಳನ್ನು ದಾಟುತ್ತಾ ಈ ನಾಟಿ ವೈದ್ಯರು ಇರುವ ಸ್ಥಳಕ್ಕೆ ನಾವು ತಲುಪಿದೆವು. ಈ ಮಹಿಳೆಯ ಹೆಸರು ಶಿಲ್ಪಾ. ಇದೇ ಮಧುಗಿರಿಯ ಐಡಿಹಳ್ಳಿಯವರು. ಇವರು ಕಂಕಳಲ್ಲಿ ಮಗುವನ್ನು ಇಟ್ಟುಕೊಂಡು ಊರೆಲ್ಲ ಹುಡುಕಾಡಿದರಂತೆ. ಹೀಗಾಯಿತು ಇವರ ಕಥೆ. ಯಾಕೆಂದರೆ ತಮ್ಮ ಪಕ್ಕದ ಊರಿನಲ್ಲೇ ಇರುವ ಈ ಪಾರಂಪರಿಕ ವೈದ್ಯರನ್ನು ಬಿಟ್ಟು ಇವರು ಅನಾರೋಗ್ಯದಿಂದ ಇರುವ ತಮ್ಮ ಮಗುವನ್ನು ಎತ್ತುಕೊಂಡು ಊರೂರು ಅಲೆದಾಡಿದರಂತೆ. ಕೊನೆಗೆ ಏನಾಯಿತು? ಇವರನ್ನೇ ಕೇಳೋಣ ಬನ್ನಿ.
ನಮ್ಮ ಹೆಸರು ಶಿಲ್ಪ ಅಂತ, ನಮ್ಮದು ಐಡಿಹಳ್ಳಿ. ಪಾಪುಗೆ ಎಲ್ಲ ಪಿಂಪಲ್ಸ್ ಆಗಿಬಿಟ್ಟಿತ್ತು. ಫಸ್ಟು ಟ್ರೀಟ್ಮೆಂಟಿಗೆ ಅಂತ ಅಂದ್ಬಿಟ್ಟು ಮಧುಗಿರಿಗೆ ಕರ್ಕೊಂಡು ಹೋದ್ವಿ. ಅಲ್ಲಿ ಒಂದು ಟ್ರೀಟ್ಮೆಂಟ್ ಕೊಟ್ಟರು. ಒಂದು ಸ್ವಲ್ಪ ಒಂದು ವೀಕ್ ಹಂಗೆ ಮೇಲಾಯಿತು, ಮತ್ತೆ ಹಂಗೆ ಆಯಿತು, ಪಿಂಪಲ್ಸ್ ಎಲ್ಲ ಆಯಿತು. ಮತ್ತು ಹಿಂದೂಪುರಕ್ಕೆ ಕರ್ಕೊಂಡು ಹೋದ್ವಿ ಸ್ಕಿನ್ ಡಾಕ್ಟ್ರ್ ಹತ್ರ. ಅಲ್ಲೂ ಒಂದು ವೀಕ್ ಕ್ಲಿಯರಾಗಿ ಮೇಲಾಗಿತ್ತು, ಮತ್ತೆ ಆ ಥರನೇ ಸ್ಟಾರ್ಟ್ ಆಯಿತು. ಮತ್ತೆ ಕೊಳಗೇರಿಗೆ ಕರ್ಕೊಂಡು ಹೋದ್ವಿ ಮಕ್ಳು ಡಾಕ್ಟ್ರ್ ಹತ್ರ. ಅಲ್ಲೂ ಒಂದು ವೀಕ್ ಹಂಗೆ ಮೇಲಾಯಿತು, ಮತ್ತೆ ಆ ಥರನೇ ಸ್ಟಾರ್ಟ್ ಆಯಿತು. ಮತ್ತು ಪಾವಗಡಕ್ಕೆ ಹೋದ್ವಿ, ಅಲ್ಲೂ ಸ್ಕಿನ್ ಡಾಕ್ಟ್ರಿಗೆ ತೋರಿಸಿದ್ವಿ, ಅಲ್ಲೂ ಆ ಥರನೇ ಆಯಿತು. ಹಿಂಗೆ ಕಂಟಿನ್ಯೂ ಆಗ್ತಾಯಿತ್ತು. ಇಲ್ಲಿ ತಾಡಿಗೆ ಬಂದುಬಿಟ್ಟು ಮಂತ್ರ ಸಹ ಎಲ್ಲ ಇದು ಮಾಡ್ತಾಯಿದ್ರು. ಅಲ್ಲಿಗೆ ಬಂದು ತಾಡಿಲೆಲ್ಲ ತೋರಿಸಿದ್ವಿ. ಅವರು ಇಲ್ಲ, ಇಲ್ಲಿ ತಾತ ಈ ಥರ ಚೆನ್ನಾಗಿ ಟ್ರೀಟ್ಮೆಂಟ್ ಕೊಡ್ತಾರೆ ಅಂದ್ಬಿಟ್ಟು ಇಲ್ಲಿ ಕರ್ಕೊಂಬಂದರು. ಇಲ್ಲಿ ಕರ್ಕೊಂಬಂದ್ಮೇಲೆ ಒಂದು 3 ಡೇಸಲ್ಲಿ ಎಲ್ಲ ಚೆನ್ನಾಗಿ ಒಣಗ್ದಂಗಾಗಿ ಮೇಲಾಯಿತು ಸರ್.
ಇವರ ಹೆಸರು ಶ್ರೀರಾಮರೆಡ್ಡಿ. ಪಕ್ಕದ ಅಪ್ಪೇನಹಳ್ಳಿಯವರಂತೆ. ಇವರಿಗೆ ಅನೇಕ ವರ್ಷಗಳಿಂದ ಚರ್ಮ ಕಾಯಿಲೆ ಇತ್ತಂತೆ. ಇದನ್ನು ಇದೇ ನಾಟಿ ವೈದ್ಯರು ಗುಣ ಮಾಡಿದ್ದಾರಂತೆ. ಅದಲ್ಲದೆ ತಮ್ಮ ಕುಟುಂಬಸ್ಥರಿಗೂ ಸಹ ಈ ಪಾರಂಪರಿಕ ವೈದ್ಯರಿಂದ ಚಿಕಿತ್ಸೆ ಕೊಡಿಸಿದ್ದಾರಂತೆ.
ಸರ್, ನಮ್ಮ ಹೆಸರು ಶ್ರೀರಾಮ್ ರೆಡ್ಡಿ, ಅಪ್ಪೇನಹಳ್ಳಿ ಗ್ರಾಮ ನಮ್ಮದು. ಈ ಪಕ್ಕದ ನಾಗಲಾಪುರದ ಗ್ರಾಮದಲ್ಲಿ ನಾಟಿ ವೈದ್ಯರು. ಅವರು ನಮಗೆ ಚರ್ಮ ಕೊಲೆ ಇತ್ತು, ಅದಕ್ಕೆ ಎಲ್ಲ ಔಷಧಿ ಕೊಟ್ಟಿರೋದು ಸರ್.
ನಮಗೆ ವಾಸಿ ಆಗಿದೆ. ನಮ್ಮ ಮಗಳು, ನಮ್ಮ ರಿಲೇಷನ್ ಅವ್ರಿಗೂ ಕೊಡಿಸಿದ್ದೆ, ಅವ್ರಿಗೂ ವಾಸಿ ಆಗಿದೆ ಸರ್.
ಇವರಷ್ಟೇ ಅಲ್ಲ, ಈ ಮಹಿಳೆಯನ್ನು ನೋಡಿ. ಈಕೆಯ ಹೆಸರು ರಾಮಾಂಜಮ್ಮ. ಲೇಪಾಕ್ಷಿಯಿಂದ ಇಲ್ಲಿಗೆ ಈ ನಾಟಿ ವೈದ್ಯರನ್ನು ಹುಡುಕಿಕೊಂಡು ಬಂದಿದ್ದಾರಂತೆ. ಯಾಕಂತ ಅವರನ್ನೇ ಕೇಳೋಣ ಬನ್ನಿ.
ನಮಸ್ಕಾರ, ನನ್ನ ಹೆಸರು ರಾಮಂಜಮ್ಮ. ನಾವು ಲೇಪಾಕ್ಷಿಯಿಂದ ಬಂದಿದ್ದೀವಿ. ಸೊಂಟದ ನೋವು, ಕಾಲು ನೋವು, ಹೊಟ್ಟೆ ನೋವು ಎಲ್ಲ ಬರೋ ಸರ್. ಅದಿಂತ ಎಲ್ಲ ತಿಪ್ಪಣ್ಣ ಔಷಧಿ ಕೊಟ್ಟಿದ್ದಾರೆ, ಅವಾಗ್ಲಿಂದ ಚೆನ್ನಾಗಿದ್ದೀವಿ.
ಇನ್ನು ಪೈಲ್ಸ್ನಿಂದ ಅನೇಕ ವರ್ಷಗಳಿಂದ ಬಳಲುತ್ತಿದ್ದ ಈ ವ್ಯಕ್ತಿಯ ಹೆಸರು ಹನುಮಂತಪ್ಪ. ಇವರು ಪೈಲ್ಸ್ನಿಂದ ಹೆಚ್ಚು ನೋವು ಅನುಭವಿಸಿ ಅನೇಕ ಆಸ್ಪತ್ರೆಗಳನ್ನು ಕೂಡ ಅಲೆದಾಡಿ ಕೊನೆಗೆ ಈ ನಾಗಲಾಪುರಕ್ಕೆ ಈ ನಾಟಿ ವೈದ್ಯರನ್ನು ಹುಡುಕಿಕೊಂಡು ಬಂದಿದ್ದು, ಇವರು ನೀಡುವ ಚಿಕಿತ್ಸೆಯಿಂದ ಗುಣಮುಖ ಹೊಂದಿದ್ದಾರಂತೆ. ಈ ಬಗ್ಗೆ ಏನ್ ಹೇಳ್ತಾರೆ ಈ ಹನುಮಂತಪ್ಪ ಅವರನ್ನ ಕೇಳೋಣ ಬನ್ನಿ.
ಸರ್, ನಮ್ಮದು ಪಾವಗಡ ತಾಲೂಕು ನಾಗಲಾಪುರ ಅಂತಂದೇಳಿ. ನಮಗೆ ಪೈಲ್ಸ್ ಕಾಯಿಲೆ ಇತ್ತು. ಹಂಗಾಗಿ ಅಲ್ಲಿ ಪಾವಗಡದಲ್ಲಿ ತೋರಿಸಿದ್ವಿ, ನಮಗೇನು ಗುಣವಾಗಲಿಲ್ಲ. ಹಂಗಾಗಿ ಮಧುಗಿರಿಗೆ ಹೋದ್ವಿ, ಅಲ್ಲೂ ಗುಣವಾಗಲಿಲ್ಲ. ಮತ್ತು ತುಮಕೂರಿಗೂ ಹೋಗಿದ್ವಿ, ಅಲ್ಲೂ ಅಷ್ಟೇ ಸರ್, ಗುಣವಾಗಲಿಲ್ಲ. ಹಂಗಾಗಿ ಅಲ್ಲಿ ಯಾರೋ ಒಬ್ಬರು ಪರಿಚಯಸ್ಥರು ಕಲ್ತರು, ಅವರು ಹಿಂಗೆ ನಾಗಲಾಪುರ ಮಧುಗಿರಿ ತಾಲೂಕು ಅಂತ ಬರುತ್ತೆ, ಅಲ್ಗೆ ಹೋಗ್ರಿ, ಅಲ್ಲಿ ತಿಪ್ಪಣ್ಣ ವೈದ್ಯರು ಅಂತ ಅವ್ರೆ, ಅವ್ರ ಹತ್ರ ಹೋಗ್ರಿ ವಾಸಿ ಆಗ್ತೈತೆ ಅಂದರು. ಹಂಗಾಗಿ ನಾವು ಅಲ್ಗೆ ಹೋದ್ವಿ, ತುಂಬ ಗುಣಮುಖ ಆಗಿದೆ, ಏನು ತೊಂದರೆ ಇಲ್ಲ.
ಹೀಗೆ ಇಲ್ಲಿಗೆ ನೂರಾರು ಮಂದಿ ಬಂದು ಚಿಕಿತ್ಸೆ ಪಡೆದು ಗುಣಮುಖ ಹೊಂದಿದ್ದಾರೆ. ವಿಶೇಷ ಏನೆಂದರೆ ಇವರು ಈ ಪಾರಂಪರಿಕ ವೈದ್ಯವನ್ನು ವೃತ್ತಿಯನ್ನಾಗಿ ಮಾಡಿಕೊಂಡು ಸುತ್ತಮುತ್ತಲಿನ ಊರುಗಳ ಜನರನ್ನು ಕಾಪಾಡುತ್ತಿದ್ದಾರೆ ಮತ್ತು ಪಾರಂಪರಿಕ ವೈದ್ಯ ವೃತ್ತಿಯನ್ನಾಗಿ ಮಾಡಿಕೊಂಡು ಸೇವೆ ಸಲ್ಲಿಸುತ್ತಿದ್ದಾರೆ. ಇವರು ಮುಖ್ಯವಾಗಿ ಮಹಿಳೆಯರ ಅನಾರೋಗ್ಯಗಳು ಯಾವುದೇ ಇರಲಿ, ಯಾವುದೇ ತರಹದ ಪೈಲ್ಸ್, ಹೊಟ್ಟೆ ನೋವು, ನೋವು ಇರುವಂತಹ ಗಂಟುಗಳನ್ನು ಕೂಡ ವಾಸಿ ಮಾಡುತ್ತಾರಂತೆ. ಹಾಗೆಯೇ ಸಂಧಿವಾತ, ಮಕ್ಕಳ ಸಮಸ್ಯೆ, ಚರ್ಮ ಸಮಸ್ಯೆಗಳಿಗೆ ಚಿಕಿತ್ಸೆ ನೀಡುತ್ತಾರಂತೆ. ಇದರ ಜೊತೆಗೆ ಸಣ್ಣ ಪುಟ್ಟ ಕಾಯಿಲೆಗಳಿಗೆ ಚಿಕಿತ್ಸೆ ನೀಡಿ ಗುಣ ಮಾಡುತ್ತಾರಂತೆ. ಇಷ್ಟೆಲ್ಲ ಹೇಳುತ್ತಿರುವ ಈ ಪಾರಂಪರಿಕ ವೈದ್ಯರು ಯಾರು ಗೊತ್ತಾ? ಇವರೇ ನೋಡಿ, ತುಮಕೂರು ಜಿಲ್ಲೆಯ ಮಧುಗಿರಿ ತಾಲೂಕಿನ ಮಿಡಿಗೇಶಿ ಬಳಿಯ ನಾಗಲಾಪುರ ಗ್ರಾಮದ ನಾಟಿ ವೈದ್ಯರಾದ ಶ್ರೀ ತಿಪ್ಪಣ್ಣನವರು.
ನಮಸ್ಕಾರ, ನಾನು ತುಮಕೂರು ಜಿಲ್ಲೆ ಮಧುಗಿರಿ ತಾಲೂಕಿನವನು. ನನ್ನ ಹೆಸರು ತಿಪ್ಪಣ್ಣ ಅಂತ. ನಾನು ಹಿಂದೆ ನಮ್ಮ ತಾತ, ನಮ್ಮ ತಂದೆಯವರು ಮಾಡಿದ ಕೆಲಸ ನಾನು ಪಾರಂಪರ್ಯ ವೈದ್ಯಕೀಯ ಮಾಡ್ತಾಯಿದ್ದೀನಿ. ನಾನು ಸ್ತ್ರೀರೋಗದ ಬಗ್ಗೆ ಹೊಟ್ಟೆ ನೋವು, ಹೊಟ್ಟೆ ಸೊಳ್ಕು, ಫೀಡಿಂಗ್ ಹೋಗೋದು ಇವೆಲ್ಲ ವಾಸಿ ಮಾಡ್ತಾಯಿದ್ದೀನಿ. ಬೇಕಾದಷ್ಟು ಜನ ಬರ್ತಾರೆ. ಹೊಟ್ಟೆ ಯಾವುದೇ ಹೊಟ್ಟೆ ನೋವು ವಾಸಿ ಮಾಡ್ತೀನಿ, ಫೀಡಿಂಗ್ ಹೋಗೋದು ವಾಸಿ ಮಾಡ್ತೀನಿ. ಚರ್ಮ ರೋಗಗಳ ಬಗ್ಗೆ, ಜಲೇಂದ್ರಿಯ, ಪಾಂಡು ಸೋಬೆ, ಪೈಲ್ಸ್ ಕಾಯಿಲೆ ಇವೆಲ್ಲ ವಾಸಿ ಮಾಡ್ತಾಯಿದ್ದೀನಿ ಸ್ವಾಮಿ. ಬೇಕಾದಂಥ ಕಡೆಯಿಂದ ಬರ್ತಾವ್ರೆ, ಬೇಕಾದಂಥ ಕಡೆಯಿಂದ ಬಂದು ಟ್ರೀಟ್ಮೆಂಟ್ ತೊಗೊಂಡು ಗುಣಮುಖರಾಗ್ತಾರೆ. ಐಡಿಹಳ್ಳಿಯಿಂದಲೂ ಬಂದಿದ್ದರು.
ಈ ಕಡೆ ಗಣ್ಣಿಯಿಂದಲೂ ಬರ್ತಾರೆ, ಈ ಕಡೆ ಮಡಕ್ಸಿರೆಯಿಂದಲೂ ಬರ್ತಾರೆ. ಹಿಂಗೆಲ್ಲ ಬಂದು ನನ್ನ ಹತ್ರ ಔಷಧಿ ತೊಗೊಂಡೋಗಿ ಗುಣರಾಗಿ ಚೆನ್ನಾಗಿದ್ದಾರೆ ಸ್ವಾಮಿ. ಯಾವುದೇ ಜಾತಿ ಯಾವ ಕಡಿದ್ರೂ ಟ್ರೀಟ್ಮೆಂಟ್ ಮಾಡ್ತೀನಿ. ಹಾವು, ಚೇಳು ಇಂಥ ವಿಷಪೂರಿತ ಯಾವುದೇ ವಿಷಜಂತು ಕಡಿದ್ರು ನಾನು ಟ್ರೀಟ್ಮೆಂಟ್ ಮಾಡ್ತಾಯಿದ್ದೀನಿ. ಇವಾಗ ಜಲೇಂದ್ರಿಯ ಅದು ಹೊಟ್ಟೆ ತುಂಬ ನೀರು ತುಂಬ್ಕೊತೈತೆ, ಕೈ ಕಾಲು ಬಾವು ಬರ್ತೈತೆ. ಕಾವು ಬಂದಾಗ ಅದಕ್ಕೆ ಪಥ್ಯ ಕಂಟ್ರೋಲ್ ಮಾಡಬೇಕು. ನಾವು ಉಪ್ಪು ಖಾರ ಹುಳಿ ಎಲ್ಲ ಪಥ್ಯ ಕಂಪ್ಲೀಟ್ ಸಪ್ಪೆ ಆಹಾರ ಪಥ್ಯ ಇಟ್ಟು ನಾಟಿ ಹಸುವಿನ ಗಂಜು ಅವರು ಬೆಳಗ್ಗೆ ಸಾಯಂಕಾಲ ಸ್ವಲ್ಪ ಸ್ವಲ್ಪ ಗೋಮೂತ್ರ ಕುಡಿಬೇಕು. ಇಂಥ ಔಷಧಿಗಳನ್ನ ನಾವು ಔಷಧಿ ಕೊಟ್ಟ ಔಷಧಿ ಬೆಳಗ್ಗೆ ಸಾಯಂಕಾಲ ಇದು ಮಾಡೋದ್ರಿಂದ 8-10 ದಿನಕ್ಕೆ ಅವರು ನೀರೆಲ್ಲ ಇಳಿದ್ಬಿಡ್ತೈತೆ. 25 ದಿನ ಪಥ್ಯ ಇರಬೇಕು. ಅದು 25 ದಿನ ಕಂಪ್ಲೀಟ್ ಗುಣಮುಖರಾಗ್ತಾರೆ. ಪೈಲ್ಸ್ ಬಗ್ಗೆ ಯಾವುದೇ ಕೆರೆತ, ಗುಳ್ಳೆ, ಪೈಲ್ಸ್ ಯಾವುದೇ ಇದ್ರೂ ಅದಕ್ಕೆ ಔಷಧಿ ನಮ್ಮ ಹತ್ರ ಇದೆ. ಪೈಲ್ಸ್ ಬಗ್ಗೆ ಪೈಲ್ಸು ವಾಸಿ ಪೈಲ್ಸ್ಗೆ ಔಷಧಿ ಇದೆ, ಕೊಡ್ತಾಯಿದ್ದೀವಿ. ಬೇಕಾದಷ್ಟು ಜನ ಗುಣಮುಖರಾಗ್ಯವ್ರೆ. ಆಮೇಲೆ ಈ ಕೆಮ್ಮು, ಅತಿಸಾರ ಕೆಮ್ಮು ಅದಕ್ಕೆ ಔಷಧಿ ಕೊಡ್ತೀವಿ. ಅವರು ತಿರ್ಗಾ ಮನೆ ಮನುಷ್ಯ ಅವನೇ ಇಲ್ಲ ಅನ್ನೋದೇ ಗೊತ್ತು ಸಿಕ್ಕಲ್ಲ, ಅಷ್ಟು ಸೈಲೆಂಟಾಗಿ ಹೋಗ್ತಾರೆ. ಕೆಮ್ಮು ಗಿಮ್ಮು ಏನು ಗೊರ ಅನ್ನೋದು, ಕೆಮ್ಮು ಬರೋದು ಏನೂ ಬರೋದಿಲ್ಲ. ಜೊತೆಗೆ ಇನ್ನೂ ಒಂದು ದೊಡ್ಡ ಕಾಯಿಲೆ, ಅದು ಏನಕ್ಕಂದರೆ 12 ಕಾಯಿಲೆಗೆ ಒಂದೇ ಔಷಧಿ ಕೆಲಸ ಮಾಡ್ತೈತಿ. ಈ ಕೆಲವು ಗಿಡಮೂಲಿಕೆಗಳೆಲ್ಲ ಕಲ್ತ್ಬಿಟ್ಟು ಹುಳ್ಳಿ ಕಾಳಿನ ರಸದಲ್ಲಿ ಕೊಟ್ಬಿಟ್ರೆ ಅತಿಸಾರ ಕೆಮ್ಮು ಕಂಪ್ಲೀಟ್ ವಾಸಿ ಆಗುತ್ತೆ. ಅತಿಸಾರ ಕೆಮ್ಮು, ಅತಿಸಾರ ಭೇದಿ ಇವೆಲ್ಲ ವಾಸಿ ಆಗ್ತವೆ. ಮಂಡಿ ನೋವು, ಮಿಡಿ ಸೂಳೆ ಅಂತ ಇಮಿಡಿ ಬಾತ್ಕೊಂಡು ಭಾರಿ ನೋವು ಕಾರಣ ಮಾಡ್ತವೆ, ಅವೆಲ್ಲ ವಾಸಿ ಮಾಡ್ತೀನಿ. ಅವಕ್ಕೆಲ್ಲ ಔಷಧಿ ತಯಾರು ಮಾಡಿದ್ದೀನಿ, ಮಾಡ್ತಲೂ ಇದ್ದೀನಿ. ಸ್ತ್ರೀ ರೋಗದ ಬಗ್ಗೆ ಯಾವುದೇ ಫೀಡಿಂಗ್ ಹೋಗ್ತಾ ಇರಲಿ, ರೆಡ್ಡು ಬಿಳುಪು ಯಾವುದೇ, ಆಮೇಲೆ ಹೊಟ್ಟೆ ಸೊಳ್ಕು, ಹೊಟ್ಟೆ ನೋವು, ಇದ್ರ ಬಗ್ಗೆ ನಾವು ಕೆಲವು ಗಿಡಮೂಲಿಕೆಗಳಿಂದ ಔಷಧಿ ತಯಾರು ಮಾಡ್ತೀವಿ. ಔಷಧಿ ತಯಾರು ಮಾಡಿ ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿ ಕೊಡ್ತೀವಿ, ಇಲ್ಲ ಹಾಲಿನಲ್ಲಿ ಕೊಡ್ತೀವಿ. ಇದರಿಂದ ಗುಣವಂತರೇ. ಅತಿಸಾರ ಕೆಮ್ಮು, ಅತಿಸಾರ ಭೇದಿ ಯಾವುದೇ ಆದರೂ ಗಿಡಮೂಲಿಕೆ ಔಷಧಿಯಿಂದ ಪೌಡ್ರಿಂದ ಹಾಲ್ಗೆ ಹಾಕ್ಕೊಂಡು ಕುಡಿಯೋದ್ರಿಂದ ವಾಸಿ ಆಗ್ತದೆ. ಜೊತೆಗೆ ಇಮ್ಡಿ ನೋವು, ಮೊಣಕಾಲು ನೋವು ಇವೆಲ್ಲನೂ ತೈಲ ತಯಾರು ಮಾಡ್ತೀವಿ, ತೈಲ ಕೊಡ್ತೀವಿ, ಭಸ್ಮ ಕೊಡ್ತೀವಿ ಒಟ್ಟಿಗೆ. ಇದರಿಂದೆಲ್ಲ ವಾಸಿ ಮಾಡ್ತಾಯಿದ್ದೀವಿ. ಇಸುಬು ಚರ್ಮರೋಗ ಯಾವುದೇ ಬಂದರೂ ಎಮ್ಮೆ ಮೊಸರಾಗಲಿ, ನಾಟಿ ಹಸುವಿನ ಮೊಸರಾಗಲಿ, ಮೊಸರಿನಾಗೆ ಒಂದು ಮೂಲಿಕೆ ಅರ್ದು ಮಿಕ್ಸ್ ಮಾಡಿ ಕೊಡ್ತೀನಿ. ಅದನ್ನು 3 ದಿವಸ ಬಳಿಯೋದ್ರೊಳಗಾಗಿ ಪ್ರತಿದಿನ ಕೊಡ್ತೀನಿ. ಬೆಳಗ್ಗೆ ಎದ್ದು ತಯಾರು ಮಾಡಿ 3 ದಿನ ಬಡಿದ್ರೆ ಕಂಪ್ಲೀಟ್ ವಾಸಿ ಆಗ್ತದೆ. ಇಸುಬು ಯಾವುದೇ ಗಂಟು ಶರೀರದಲ್ಲಿ ಗಂಟು ಬಂದರೆ ವಾಸಿ ಮಾಡ್ತೀನಿ, ನೋವು ಬಂದರೆ ವಾಸಿ ಮಾಡ್ತೀನಿ. ಗಿಡಮೂಲಿಕೆಯಿಂದ ಪೌಡ್ರ್ ಮಾಡಿ ಆ ಪೌಡ್ರನ್ನ ಜೇನುತುಪ್ಪದಲ್ಲಿ ಮಿಕ್ಸ್ ಮಾಡಿ ಹಚ್ತೀನಿ.
ಜೊತೆಗೆ ಅತಿ ಸಾರ ಕೆಮ್ಮು ಅಂದ್ರಲ್ಲ, ಅತಿ ಸಾರ ಕೆಮ್ಮನ್ನು ಅತಿ ಶೀಘ್ರವಾಗಿ ವಾಸಿ ಮಾಡ್ತೀನಿ. ಅದಕ್ಕೆ ಕೆಲವು ಗಿಡಮೂಲಿಕೆ ಹುಳ್ಳಿಕಾಳು ರಸದಲ್ಲಿ ಕೊಡ್ತೀನಿ. ಗಿಡಮೂಲಿಕೆ ಹೆಸರು ವಿಷ್ಣುಕಾಂತಿ, ಆಮೇಲೆ ಬೇಟೆ ಗಿಡ, ಕಕ್ಕೆ ಗಿಡ ಅಂತೀವಲ್ಲ, ಕಕ್ಕೆ ಚಿಗುರು, ವಿಷ್ಣುಕಾಂತಿ, ಆಮೇಲೆ ಸೀಗೆ ಸೊಪ್ಪು, ಇವೆಲ್ಲ ಮಿಕ್ಸ್ ಮಾಡಿ ಔಷಧಿ ಮಾಡಿ ಪತ್ತೆ ಇಡ್ತೀವಿ. ಹುಳ್ಳಿ ಕಾಳು ರಸದಲ್ಲೇ ಊಟ ಮಾಡಬೇಕು ಒಂದು ದಿವಸ, ಅದರಲ್ಲಿ ವಾಸಿ ಆಗ್ತದೆ ಅತಿಸಾರ ಕೆಮ್ಮು. ಜಲೇಂದ್ರಿಯಕ್ಕೆ ಮಂಗರಬಳ್ಳಿ ಬೇರು, ರಾಮಗುಳದ ಬೇರು, ಆಮೇಲೆ ಜೀಟ್ಗರ್ಸಿ ಬೇರು, ಚಿತ್ರಮೂಲ, ಪುಟ್ರಾಣಿ ಬೇರು, ಆಮೇಲೆ ಗಂಜಲ ಬೇರು, ಈ ಬೇರುಗಳೆಲ್ಲ ತಂದು ಬೇಯಿಸಿ ಅದು ರಸ ಕೊಡ್ತೀವಿ. 3 ದಿವಸ ರಸ ಕುಡಿಸಿ ಪತ್ತೆ ಇಡ್ತೀವಿ. ಆವಾಗ ಜಲೇಂದ್ರಿಯ ಕಾಯಿಲೆ 20 ದಿವಸಕ್ಕೆ ಕಂಪ್ಲೀಟ್ ವಾಸಿ ಆಗ್ತದೆ. ಪೈಲ್ಸ್ಗೆ ಒಂದು ಭಸ್ಮ ತಯಾರು ಮಾಡ್ತೀನಿ. ಚಿತ್ರಮೂಲ ಬೇರು, ಉತ್ತರಾಣಿ ಬೇರು ಇವೆಲ್ಲ ಸುಟ್ಟು ಭಸ್ಮ ಮಾಡಿ ನಿಂಬೆಹಣ್ಣು, ಒಣಗಿರೋ ನಿಂಬೆಹಣ್ಣು ಹಾಕಿ ಎಲ್ಲ ಭಸ್ಮ ಮಾಡಿಬಿಟ್ಟು ಒಂದು ತೈಲ ಹಾಕಿ ಕಲಸ್ಕೊಡ್ತೀನಿ. ಆ ತೈಲದಾಗ ಸಾಯಂಕಾಲ ಹಚ್ಕೊಂಡು ಮಲ್ಕೊಂಡ್ರೆ ಸಾಕು. ದಿನಕ್ಕೆ ಒಂದು ಊಟ ಎಂಥ ಕೆರೆತ, ಗುಳ್ಳೆ, ನವೆ ಏನೇ ಇದ್ರೂ ವಾಸಿ ಆಗ್ತದೆ. ಹೊಟ್ಟೆ ನೋವು, ಈ ಗಜ್ಜಿ ಸೊಪ್ಪಿನ ಬೇರಿನಿಂದ ಭಸ್ಮ ಮಾಡ್ತೀನಿ ಔಷಧಿ. ಅದನ್ನು ಹಾಲಿನಲ್ಲಿ ಒಂದು ಚಿಟಿಕೆ ಹಾಕ್ಕೊಂಡು ಕುಡಿದ್ರೆ 5 ನಿಮಿಷದೊಳಗೆ ಹೊಟ್ಟೆ ನೋವು ಮೇಲಾಗ್ತದೆ. 3 ದಿವಸ ಕೊಡ್ತೀವಿ ಹೊಟ್ಟೆ ನೋವಿಗೆ. ಗಜ್ಜಿ ಸೊಪ್ಪು ಎಳೆ ಮಕ್ಕಳಿಗೆ ಇಸ್ಬಾದಾಗ ಗಜ್ಜಿ ಸೊಪ್ಪನ್ನು ನುಣ್ಣಗರ್ದು ಮಸಾಲಾಗೆ ಮಿಕ್ಸ್ ಮಾಡಿ ಬಳಸ್ತೀವಿ. ಬಳಸಿ 3 ದಿನ ಕೊಟ್ಬಿಟ್ಟು ಬಳಸಿ ಆಮೇಲೆ ಪಕೋಡಕ್ಕೆ ಹಾಕೋ ಕಡಲೆ ಹಿಟ್ಟನ್ನು ಹಾಕಿ 3 ದಿವಸ ಸ್ನಾನ ಮಾಡಿಸಿ ಅಂತ ಹೇಳ್ತೀವಿ. ಆವಾಗ ಅದು ಯಾವುದೇ ಇದು ಇಸ್ಬಿದ್ದು ವಾಸಿ ಆಗ್ತದೆ.